ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Welcome back to Meenaraj channel. ಇದು ಭಾನುವಾರದ ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ಇನ್ನು ನಾನು ಎದ್ದಾಗ ಮೂರು ಗಂಟೆ ಆಗಿತ್ತು. ಸೊ ನಾನು ಎದ್ದು ರೆಡಿಯಾಗಿ ನಾನು ಹೊರಡೋ ಅಷ್ಟೊತ್ತಿಗೆ ಫೋರ್ ಓ ಕ್ಲಾಕ್, ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಗೆ ಮುಹೂರ್ತ ಇರೋದ್ರಿಂದ ನಾನು ಸ್ವಲ್ಪ ಬೇಗ ಹೊರಟೆ. ಇನ್ನು ಅರ್ಲಿ ಮಾರ್ನಿಂಗ್ ಎದ್ದೊಳೋದಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಎದ್ಮೇಲೆ ಆರಾಮ್ಸೆ ಈ ವಾತಾವರಣದಲ್ಲಿ ಓಡಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬ ಖುಷಿ ಆಗುತ್ತೆ. ಫೈನಲಿ ವರ್ಕ್ ಪ್ಲೇಸಿಗೆ ಬಂದು ರೀಚ್ ಆದೆ. ಬಟ್ ಎಲ್ಲ ಕಡೆಯೂ ಖಾಲಿ ಖಾಲಿ, ಯಾರೂ ಇಲ್ಲ, ತುಂಬ ನಿಶಬ್ದವಾಗಿತ್ತು. ಸೊ ತುಂಬಾ ಖುಷಿಯಾಗಿತ್ತು ವಾತಾವರಣ ನೋಡೋದಕ್ಕೆ. ಸೊ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ, ನೋಡೋಣ ಬ್ರೈಡ್ ರೆಡಿ ಆಗೋಕ್ಕೆ ರೆಡಿ ಇದ್ದಾರಾ. ಇನ್ನು ಒಂದು half an hour to one hour ನಾವು ಒಳಗಡೆ ವೆಯ್ಟ್ ಮಾಡಿದ್ವಿ. ಸೊ ಯಾಕಂದರೆ ಹುಡುಗಿ ಇನ್ನೂ ರೆಡಿ ಇರಲಿಲ್ಲ, ಅವಾಗ ತಾನೇ ಅರಿಶಿನ ಶಾಸ್ತ್ರ ಮುಗ್ದಿತ್ತಂತೆ. ಇನ್ನು ಸ್ನಾನಕ್ಕೆ ಬಿಸಿನೀರಿಲ್ಲದೆ ಪಾಪ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟೊತ್ತಿನಲ್ಲಿ ಸ್ವಲ್ಪ ತಣ್ಣೀರು ಮಾಡೋದು ಕಷ್ಟನೇ, ಯಾಕಂದರೆ ಅರಿಶಿನ ಎಣ್ಣೆ ಎಲ್ಲ ಹಚ್ಚಿರ್ತಾರಲ್ವ, ಅದನ್ನೆಲ್ಲ ತಿಕ್ಕಬೇಕಂದ್ರೆ ಕಷ್ಟ ಆಗುತ್ತೆ. ಇನ್ನು ಎಲ್ಲೋ ಒಂದು ಕಡೆ ನಮಗೂ ಸಹ ಇವ್ರು ಈ ಥರ ಲೇಟ್ ಮಾಡಿದಾಗ ನಮಗೂ ಲೇಟ್ ಆಗ್ಬೋದು ಮೇ ಬಿ ಕೆಲಸ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ. ಸೊ ಮುಹೂರ್ತ ಬೇರೆ ಬೇಗ ಇದೆ ಅನ್ನೋದೊಂದು ಫೀಲ್ ಸಹ ಇತ್ತು. ಬಟ್ ನಾ ಅಂದ್ಕೊಂಡಾಗ ಏನೂ ಆಗಲಿಲ್ಲ, ಆರಾಮ್ಸೆ ಕೆಲಸ ಬೇಗನೆ ಮುಗೀತು. ಸೊ ಅದೊಂದು ಖುಷಿನೇ.
ಆರೂವರೆಗೆ.
ಹಾಂ, ಆರೂವರೆಗೆ ಕೊಟ್ಟರೆ ನಾನು ಯಾವಾಗ ರೆಡಿ ಆಗೋದಂತೆ?
ಹ್ಞೂ.
ಹಾಂ, ಹ್ಞೂ.
ಯಾವ ಥರ ಅಂತಾದರೂ ಹೇಳಿ.
ಮೊಗ್ಗಿನ ಜಡೆ ಅದು.
Full complete.
Extension ತಂದಿದ್ದೀರನಕ್ಕ?
ಹಾಂ, ಚೌಲಿ ಇದೆ ಮ್ಯಾಮ್.
ಎಲ್ಲ ಹಾಕ್ಬಿಡಿ, ಆಮೇಲೆ ಬಂದರೆ ಹೊಲಿಯೋದಷ್ಟೇ.
ಅಂದರೆ ಅದ್ರ ಮೆಷರ್ಮೆಂಟ್ ನೋಡ್ಕೊಂಡು ಹಾಕೋಬೇಕಲ್ಲ ನಾವು, ಅದೆಷ್ಟು ಲೆಂತ್ ಇದೆ ನೋಡ್ಕೊಂಡು ಚೌಲಿ ಹಾಕೋಬೇಕು.
ಉದ್ದ ಹೇಳಿದ್ದೀನಿ ಅಕ್ಕ. ಎಷ್ಟು ಟೈಮು?
ಐದು
ಇನ್ನೂ ಒನ್ ಅವರ್.
ಸ್ಟ್ರೈಟಾಗಿರಿ, ಅವರೇ ಬರ್ತಾರೆ ಆ ಕಡೆ. ನೀವು ತಿರುಗಿ ಈ ಕಡೆ. ಹ್ಞೂ.
ನೀವು ಆರಾಮಾಗಿರಿ, ನೀವು ಇದೇನಿಲ್ಲ ಟೆನ್ಷನ್.
ನನಗೆ ಟೆನ್ಷನ್ ಏನಲ್ಲ, ನಮ್ಮಪ್ಪ ಬಂದರು ಅಂದರೆ ಆಯ್ತು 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 ಅಂತ ಸಾಕು ಬಿಡಮ್ಮ ಬಾರಮ್ಮ ಸಾಕು ಅಂತ ಅರ್ಧಕ್ಕೆ ಬೇಕಾದರೆ ಹಂಗೆ ಕರ್ಕೊಂಡು ಹೋಗ್ತಾರೆ ಬೊಟ್ಟಿಕ್ಸ್ಬಿಟ್ಟು ಯಾವುದೋ ಒಂದು.
ಹೊಟ್ಟೆ
ನಂಗೆ ಗೊತ್ತಿಲ್ಲ. ಜಲ್ದಿ ಜಲ್ದಿ ಬಾರಮ್ಮ ಆಯ್ತೇನಮ್ಮ ಆಯ್ತೇನಮ್ಮ ಅಂತ ಬಂದೇ ಬಿಡ್ತಾರೆ. ಸಾಕು ಬಿಡಮ್ಮ ಅಂತ ಬೇಕಾದರೆ ಒಳಗೆ ನುಗ್ಗಿ ನಿಮ್ಮ ಕೈನ ಬಿಟ್ಟು ಅವರೇ ಎಳ್ಕೊಂಡು ಹೋಗ್ತಾರೆ.
ಅಕ್ಕ ಕನಕಾಂಬರ ಮಾತ್ರ ಬಿಡಕ್ಕ.
ಒಳಗಡೆ ಹಾಕೋಕಪ್ಪ.
ಅಂದರೆ
ಅಂದರೆ ಅದು ಮುಂದೆ ಬೌಲ್ ಥರ ಇರುತ್ತೆ ಗೊತ್ತಾ,
ಹಾಂ ಹಾಂ
ಜಡೆದು ಸ್ವಲ್ಪ ರೌಂಡ್ ಇರುತ್ತೆ ಗೊತ್ತಪ್ಪ, ಅದ್ರೊಳಗಡೆ ಗ್ರಿಪ್ಪಾಗಿ ಕುತ್ಕೋಬೇಕು.
ಹಾಂ ಹಾಂ
ಅದಕ್ಕೆ ಏನಾದರೂ
ಅಂದರೆ ಹಿಂಗೆ ಜಡೆ ಕೂದಲು ಮಧ್ಯ.
ಒಳಗಡೆ ಅಲ್ಲಿ ಇಡೋದಕ್ಕೆ
ಇದ್ರ ಮಧ್ಯ ಜಡೆ ಅಲ್ಲ, ದಿಂಡು ಇದು
ಅವಾಗಲೇ ಗ್ರಿಪ್ ಕುತ್ಕೊಳ್ಳೋದು. ಇಲ್ಲ ಇಲ್ಲ, ಅವ್ರು ಹೇಳಿದ್ದು ಕರೆಕ್ಟ್, ಅದ್ರೊಳಗಡೆ ಇಡ ಅದ್ರೊಳಗಡೆ ಇಡೋದಕ್ಕೆ.
ಜಡೆ ಬೀಳ
ಅದೇ ತಲೆ ಮೇಲೆ ಹಿಂಗೆ ರೌಂಡ್ ಬರುತ್ತೆ.
ಮಧ್ಯ ಜಡೆ ಮತ್ತು ಇದ್ರ ಕೂದಲು ಮಧ್ಯೆ.
ಅದಕ್ಕೂ ಸ್ವಲ್ಪ ಬೆಂಡ್ ಆಗಬೇಕೀಗ.
ಒಂದು ನಿಮಿಷ ಅಕ್ಕ, ನೀವು ಕೈ ತೆಗಿ.
ಹಾಂ, ಆಯಿತು. ನಾನು ಲಿಪ್ಸ್ಟಿಕ್ ಹಾಕಿದ್ರೆ
ಅಕ್ಕ ಪ್ಲೀಸ್.
ಹ್ಞೂ ಸ್ಟಿಕ್ಕರ್
ಹಾಂ, ಹಿಂಗೆ.
ಅದಿಡಬೇಕಾ?
ಹಾಂ.
ಕಣ್ಮುಚ್ಚಿ.
Reminiscing the good old days, remembering how to forget all the bad ones. I remember when college seemed so important, but is it worth it? Been wondering what truly matters to me. I know for sure it's not a fancy degree. I like to do what I love, but what if I'm not good enough? Split personality, sometimes sour, sometimes sweet. An M. Night Shyamalan story called Everything's Peachy. Can we just skip straight to the plot twist, please? Life's all about balance, and real love takes practice. We know accidents.
Happened, but my love's on purpose. Reciprocate the feeling. Find peace beneath the surface. Everything's peachy. Everything's peachy. Split personality.
ಕಚ್ಬೇಡಿ, ಚಳಿ ಆಗುತ್ತೆ ಒಳಗಡೆ,
ಇದು ದಿಂಡು ಕಳಿಸಿದ್ದಾರೆ, ಒಂದೇ ಒಂದು ಸ್ವಲ್ಪ ಮೇಲ್ ಕೂರಿಸ್ತೀರಾ?
ತುಂಬ ಹೆವಿ ಆಗುತ್ತೆ.
ಹೆವಿ ಆಗುತ್ತೆ. ಇವಾಗ ಆಲ್ರೆಡಿ ಅದು ಹೂ ಕಾಣ್ತಾನೆ ಇಲ್ಲ.
ಹೆವಿಗಿಂತ ಒಂದು ನಿಮಿಷ ಇರು. ಓ, ಇದು ಕರೆಕ್ಟ್ ಇದೆಯಲ್ಲ ಅಂತ
ಅದನ್ನು ಹಾಂ ಕರೆಕ್ಟಾಗಿದೆ.
ಇದನ್ನು ಪಿನ್ ಮಾಡ್ಬಿಡೋದಾ?
ಇದನ್ನು ಸ್ವಲ್ಪ ಸ್ಪ್ರೇ ಮಾಡಿಬಿಡ್ತೀನಿ ಭೂಮಿ.
ಮಾಡಿ.
ಮಸ್ಕರ ಅಲ್ವಾ ಎಂಟಿ ಇತ್ತಲ್ಲ, ಅದೆಲ್ಲ ಆಯಿತು. ಮಸ್ಕರ ಇದರಲ್ಲಿದೆಯಾ?
ಹೇರಿಗೆ ಪಿನ್ ಹಾಕ್ಬಿಡ್ಲಾ?
ಹ್ಞೂ
ಹೇರಿಗೆ ಪಿನ್ ಆಮೇಲೆ you pin ಹಾಕಿ ಹೇರಿಗೆ ಒಂದು.
ಅವರು ಇದನ್ನು ಕಟ್ತಾರಲ್ವ, ಸೊ ಟೈಟ್ ಇಲ್ಲಿ ಟೈಟ್ ಮಾಡಬೇಡಿ ಅಂತ ಹೇಳಿ ಹಿಂಗೆ ದಾರ ಕಟ್ಬಿಟ್ರೆ ಇದು ಹಿಂಗೆ ಲೈನ್ ಹಿಂಗೆ ಹೋಗಿರುತ್ತೆ. ಕಟ್ಟುವಾಗ ಅದು ಹೇಳಿ ಲೂಸಾಗಿರಲಿ ಅಲ್ಲಿ ಅಂತ.
ಎಲ್ಲಿ ಲೂಸ್ ಆಗಿರ್ಬೇಕು?
ಅವರು ಹಿಂಗೆ ಕಟ್ಟುತ್ತಾರೆ ಗೊತ್ತಾ, ಇದನ್ನ ಹಿಂಗೆ ಮಾಡ್ಬಿಟ್ಟಿರ್ತಾರೆ, ಹಿಂಗೆ ಮೇಲ್ಗಡೆ ಕೂದಲೆಲ್ಲ ಬಂದಿರುತ್ತೆ, ಆ ಒಂದು ಲೈನ್ ಹಿಂಗೆ ಹೋಗ್ಬಿಟ್ಟಿರುತ್ತೆ ಟೈಟಿಗೆ.
ಕೂದಲನ್ನ
ಸೇಮ್ ಹಾಂ ಹಿಂಗೊಂದು ಲೈನ್ ಹೋಗ್ಬಿಟ್ಟಿರುತ್ತೆ, ಹಂಗೆ ಮಾಡಬೇಡಿ ಹೇಳಿ ಅಷ್ಟೆ. ಬೇಕಂದರೆ ಬಿಟ್ಕೊಡ್ಬೋದು, ಇಲ್ಲಾಂದರೆ ತೆಗೆದ್ಬಿಡ್ತೀನಿ.
ಇಲ್ಲ,
ಹಾಂ ಬರಲ್ಲ.
ಮೂರು ಪಿನ್ ಹಾಕಿದ್ದೀನಿ.
ಅವನು ಇದು ತರ್ತಾನಮ್ಮ.
ಮಾಟಿ ಕ್ಲೋಸ್ ಮಾಡ್ತೀನಿ.
ವಿಡಿಯೋ ಮಾಡೋಣ. ನೀವು ಬೇಗ ರೆಡಿ ಆಗ್ಬಿಟ್ರೆ ನಿಮಗೂ ಟೆನ್ಷನ್ ಇರಲ್ಲ. ಇವಾಗ ಟೆನ್ಷನ್ ಇರ್ತಾರೆ ನಿಮಗೂ.
ಇನ್ನು ವರ್ಕ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿತ್ತು. ಇನ್ನು ರಾತ್ರಿಯೂ ಸಹ ನಾನಲ್ಲಿ ಊಟ ಮಾಡಲಿಲ್ಲ, ಬೇಗ ಬಂದುಬಿಟ್ಟೆ ಮದುವೆ ಮನೇಲಿ. ಬಟ್ ಆಮೇಲೆ ಬೆಳಗ್ಗೆ ಪಾಪ ಕೇಳಿದ್ರು, ಅಕ್ಕ ಇವಾಗಾದರೂ ಟಿಫನ್ ಮಾಡ್ಕೊಂಡು ಹೋಗಿ ಅಂತೆಲ್ಲ ಅಂತ ಇದ್ರು. ಸೊ ಆ ಕಾರಣಕ್ಕೆ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಬಂದೆ ಅಲ್ಲೇ. ಮನೆಗೆ ಬಂದಮೇಲೆ ತೇಜು ಸ್ವಲ್ಪ ಬೇಜಾರಾಗಿದ್ಲು, ಯಾಕಂದರೆ ತಾತಂದು ವರ್ಷದ್ದು ಪುಣ್ಯ ಸ್ಮರಣೆ ಏನು ಅಂತೀವಲ್ವ, ವರ್ಷದ ತಿಥಿ ಅಂತ. ಸೊ ಅದು ಎಲ್ಲರೂ ಬೆಳಗ್ಗೆನೆ ಮೂರು ಗಂಟೆಗೆ ಹೊರಟೋಗಿದ್ರು ಅಮ್ಮವರೆಲ್ಲ ಊರಿಗೆ. ಇವಳು ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ನನ್ನ ಕರ್ಕೊಂಡೋಗಿ, ಎಲ್ಲರೂ ಹೋಗಿದ್ದಾರೆ ನಾವು ಮಾತ್ರ ಇಲ್ಲೇ ಇದ್ದೀವಿ ಅಂತ ಬೇಜಾರು ಮಾಡ್ಕೊಂಡ್ಲು. ಯಾವಾಗಲೂ ನನ್ನ ಟ್ಯೂಷನು ಸ್ಕೂಲು ಅಂತ ಇರ್ತೀರಾ, ನನಗೂ ಹೋಗ್ಬೇಕು ಅನ್ನಿಸ್ತಿದೆ ಅಂತ. ಸರಿ ಅವಳು ಬೇಜಾರಾಗುತ್ತೆ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಊರಿಗೆ ಹೊರಟೆ. ಫಸ್ಟ್ ಟೈಮ್ ನಾನು ಗಾಡೀಲಿ ಊರಿಗೆ ಹೋಗಿದ್ದು. ಆ ಹೋಗೋಕ್ಕಿಂತ ಮುಂಚೆ ಇನ್ನು ಮನೇಲಿ ಎಲ್ಲಿ ಬೈತಾರೆ ಅಂದ್ಬಿಟ್ಟು ಒಂದು ಸತಿ ಕೇಳಿದೆ, ಗಾಡೀಲೇ ಬರ್ತೀವಿ, ಬಸ್ಸಲ್ಲಿ ಬಂದರೆ ಆ ಟೈಮಿಗೆ ರೀಚ್ ಆಗೋಕ್ಕಾಗಲ್ಲ ಅಂತ. ಸರಿ ಆಯಿತು ಅಂತ ಹೇಳಿದ್ರು. ಆದರೂ ಅವ್ರಿಗೊಂದು ಭಯ ಇರುತ್ತಲ್ವ, ಸೈಡಲ್ಲೇ ಹುಷಾರಾಗಿ ಬನ್ನಿ ಅಂದರು. ಸರಿ ಅಂದ್ಬಿಟ್ಟು ಹೊರಟೆ. ನಾನು ಒಂಬತ್ತುವರೆ ಅನಿಸುತ್ತೆ ಮನೆ ಬಿಟ್ಟಾಗ. ಅದು ಒಂದು ಹನ್ನೊಂದು ಗಂಟೆ ಅಷ್ಟರಲ್ಲಿ ನಾನು ಊರಲ್ಲಿ ರೀಚ್ ಆಗಿದ್ದೆ.
ಇನ್ನು ಊರಿಗೆ ಬರೋಕ್ಕಿಂತ ಮುಂಚೆ ಜಸ್ಟ್ ಹೇಗಿದ್ರು ಊರಿಂದ ವೀಡಿಯೋ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ಅಣ್ಣನ ಹೆಂಡ್ತಿಗೆ ಕಾಲ್ ಮಾಡಿ ಹೇಳಿದ್ದೆ, ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿರಿ. ಸೊ ಯಾಕಂದರೆ ನಂದು ಅವ್ರದ್ದು ಸೇಮ್ ರೆಡ್ಮಿ ಫೋನೇ ಆಗಿದ್ರಿಂದ ಸೊ ಅವ್ರಿಗೂ ವೀಡಿಯೋ ಮಾಡ್ಕೊಳಕ್ಕೆ ಹೇಳ್ದೆ, ಒಂದಷ್ಟು ಮಾಡ್ಕೊಳ್ಳಿ, ಯಾಕಂದರೆ ನಾನು ಬರೋ ಅಷ್ಟೊತ್ತಿಗೆ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಪಾಪ ಅವ್ರು ವೀಡಿಯೋ ಮಾಡಿ ಶೇರ್ ಮಾಡಿದರು.
ಮೀನಕ್ಕಂಗೆ ಹಾಕಿದ್ರ ಮಟನ್ ಆಗ್ಲೇ?
ಫೋನಲ್ಲಿ ಇಕ್ಕಿರಿ, ಅದಾದ್ಮೇಲೆ ವಿಡಿಯೋ ಮಾಡ್ಕೊಳ್ಳುತ್ತೆ, ಆಮೇಲೆ ತಗೊಳ್ಳಿ.
ಹಾ ಹಾ ಮಸಾಲೆ ಮಸಾಲೆ ಬೆಳ್ಳುಳ್ಳಿ ಅಂತ.
ಇನ್ನು ನಾನು ಊರಿಗೆ ಬರೋ ಅಷ್ಟೊತ್ತಿಗೆ ಒಂದಷ್ಟು ಎಲ್ಲ ಕೆಲಸನೂ ಆಗಿತ್ತು ಅಂತಲೇ ಹೇಳ್ಬೋದು. ಪಾಪ ಅಡುಗೆ ಎಲ್ಲ ಮಾಡಿದರು ಆಲ್ರೆಡಿ, ಭಟ್ರಿಗೆ ಒಪ್ಸಿದ್ರಂತೆ. ಮುದ್ದೆ ಮಾತ್ರ ಮಾಡೋದಿತ್ತು. ಸೊ ಎಲ್ಲರೂ ಕುತ್ಕೊಂಡು ಲೇಡೀಸ್ ಎಲ್ಲ ಮುದ್ದೆ ಮಾಡ್ತಾಯಿದ್ವಿ. ಒಂದು ಕಡೆ ನಮ್ಮ ಮಾವನ ಮಗಳು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣೆಲ್ಲ ಹಚ್ಚಿಡ್ತಾಯಿದ್ರು. ನಾನು ಅವ್ರ ಜೊತೆ ಹೋಗ್ಬಿಟ್ಟು ಅವಾಗ ತಾನೇ ಹೋಗಿದ್ನಲ್ಲ, ಒಂದು ಸೌತೆಕಾಯಿ ತಿನ್ಕೊಂಡು ಮುದ್ದೆ ಕಟ್ಟೋದಕ್ಕಂತ ಕುತ್ಕೊಂಡ್ವಿ ಎಲ್ಲರೂ. ಇನ್ನು ಇಲ್ಲಿ ನಾನು ಅಣ್ಣನ ಹೆಂಡ್ತಿ, ಅಮ್ಮ ಮತ್ತು ದೊಡ್ಡಮ್ಮ, ಅತ್ತೆ ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಅವರು ನೀಟಾಗಿ ಎಲ್ಲ ಮುದ್ದೆ ಎತ್ಬಿಟ್ಟು ಎತ್ಬಿಟ್ಟು ಕೊಡ್ತಿದ್ರು. ಅಮ್ಮ ಮತ್ತು ಅತ್ತಿಗೆ ಇಬ್ಬರೂ ಮುದ್ದೆನ ಒಸ್ಬಿಟ್ಟು ಕೊಡ್ತಿದ್ರು. ನಾನು ಉಂಡೆ ಮಾಡಿಬಿಟ್ಟು ಇಡ್ತಾ ಇದ್ದೆ. ಅಡುಗೆ ಕೆಲಸ ಎಲ್ಲ ಆದಮೇಲೆ ಎಲ್ಲರೂ ಆರಾಮಾಗಿ ಫ್ರೀಯಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಕೊಡ್ತಾರ ಅನ್ಸುತ್ತೆ. ಚಿನ್ನಿ, ಅಲ್ಲಿ ನೋಡೋದನ್ನ ಹಾಲ್ ತಾನೇ ಕೈಯಾಕಿಟ್ಟಿರೋದು.
ಸೊ ಈ ಕಡೆ ಒಲೆ ಮೇಲೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ರು.
ಅವ್ವ ಹುಷಾರು, ಪಕ್ಕ ಹಾಲು, ಯಾಕಂದ್ರೆ ಒಲೆಯಲ್ಲಿ ನಡುವೆ ಹಾಲು ಬಿಟ್ಟು ಇನ್ನೇನು ಕಾಯಿಸಲ್ಲ, ಎಲ್ಲ ಸೋಂಬೇರಿಗಳಾಗ್ಬಿಟ್ಟವ್ರೆ.
ಇನ್ನು ನನಗೆ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತಿತ್ತು. ನನ್ನ ಕೊನೆ ಮಾವನ ಹೆಂಡ್ತಿ ಪಾಪ ಟೀ ಮಾಡ್ಕೊಡ್ತೀನಿ ಅಂದರು. ಅವರೆಲ್ಲರಿಗೂ ಟೀ ಮಾಡ್ತಿದ್ರು. ನಾವೆಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ, ಮಾತಾಡ್ತಾ ಇದ್ವಿ. ಈ ಥರ ಏನಾದರೂ ಕಾರ್ಯಗಳಿದ್ದಾಗ ಮಾತ್ರನೇ ಎಲ್ಲ ಒಟ್ಟಿಗೆ ಸೇರೋದು ಸರಿ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ನನ್ನ ಮಗಳಿಗಂತೂ ಸ್ವಲ್ಪ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಅವಳು ಸ್ವಲ್ಪ ಮೇಕೆ ಜೊತೆ ಹಾಗೆ ಬೆಕ್ಕಿನ ಜೊತೆ ಎಲ್ಲ ಆಡ್ಕೊಂಡು ಕೂತಿದ್ಲು. ಇನ್ನು ಅಮ್ಮ ಮತ್ತು ದೊಡ್ಡವರೆಲ್ಲ ಸ್ವಲ್ಪ ಪೂಜೆಗೆ ಬೇಕಾಗಿರೋ ಹಣ್ಣು, ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಳ್ತಾ ಇದ್ರು. ಅವ್ರಿಗೆ ಏನು ಇಷ್ಟ ಆ ತಿಂಡಿಗಳನ್ನೆಲ್ಲ ತಂದು ಎತ್ತಿಟ್ಕೊಳ್ತಿದ್ರು. ಇನ್ನು ತಾತಂದು ಮತ್ತು ಅಜ್ಜಿದು ಗೋರಿ ಹತ್ರ ಹೋಗ್ತಾ ಇದ್ದಾರೆ ಎಲ್ಲರೂ. ಇನ್ನು ಇದು ಬಂದು ಅಜ್ಜಿ ಗೌರಿ ಮತ್ತು ತಾತನ ಗೌರಿ. ಇಲ್ಲಿ ಇನ್ನು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ಒಂದು ಕಡೆ ಇನ್ನೊಂದಷ್ಟು ಕಡೆ ದೇ ಏನೇನು ತಿಂಡಿ ಎಲ್ಲ ಮಾಡಿದಾರಲ್ವ ಅಡುಗೆ, ಸೊ ಅದನ್ನ ಇಡ್ತಾ ಇದ್ದಾರೆ. ಇಲ್ಲಿ ಏನಕ್ಕೆ ನಾನ್ ವೆಜ್ನ ಇಟ್ಟಿಲ್ಲ ಅಂತ ಅಂದರೆ ಇಲ್ಲಿ ನಾವು ನಾನ್ ವೆಜ್ ತರೋದಿಲ್ಲ. ಅಜ್ಜಿ ಬಂದು ದೇವ್ರದ್ದು ಪೂಜೆನ ಮಾಡ್ತಾಯಿದ್ರು. ಆ ಕಾರಣಕ್ಕೆ ಇಲ್ಲಿಗೆಲ್ಲ ನಾವು ನಾನ್ ವೆಜ್ ತರಲ್ಲ. ನಾವು ದೇವಸ್ಥಾನ, ನಮ್ಮದು ದೇವಸ್ಥಾನ ಸಹ ಇದೆ, ಅಲ್ಲಿಗೆ ನಾವು ಹೇಗೆ ಪೂಜೆ ಮಾಡ್ತೀವೋ ಪ್ರತಿದಿನ ಅದೇ ಥರ ಇಲ್ಲೂ ಸಹ ನಾವು ಪೂಜೆನ ಮಾಡ್ತೀವಿ. ಪ್ರತಿದಿನ ಮಿಸ್ ಮಾಡದೆ ಪೂಜೆ ಮಾಡ್ತಾರೆ ಇಲ್ಲಿ.
ಆ ಕಾರಣಕ್ಕೆ ನಾವು ಅಲ್ಲಿ ನಾನ್ ವೆಜ್ ಇಡದೆ ಮನೆಯಲ್ಲಿ ಮತ್ತೆ ಎಡೆ ಇಟ್ಬಿಟ್ಟು ಇಲ್ಲಿ ನಾನ್ ವೆಜ್ ಏನು ತಿಂಡಿ ಎಲ್ಲ ಮಾಡಿದ್ವಿ. ಸೊ ಅದನ್ನು ಇಟ್ಟು ಮಾಡಿದ್ವಿ. ಬಟ್ ನಾವೆಲ್ಲ ಊಟ ಮಾಡೋದಾಗಿರ್ಬೋದು, ಜನ ಊಟ ಮಾಡೋದು ಯಾವುದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಊಟ ಬಡಿಸ್ತಾ ಇದ್ವಲ್ವ, ಸೊ ಆ ಬ್ಯುಸಿಲಿ ನಾನು ಯಾವುದೂ ವೀಡಿಯೋಸ್ನ ಮಾಡಲಿಲ್ಲ. ಲಾಸ್ಟಲ್ಲಿ ಅತ್ತೆದಿರೆಲ್ಲ ಊಟಕ್ಕೆ ಕೂತಿದ್ರು, ಅದನ್ನು ಮಾತ್ರ ವೀಡಿಯೋ ಮಾಡಿಕೊಂಡೆ. ಇನ್ನು ನಾವು ದೊಡ್ಡ ಅತ್ತೆನ ಮಾತ್ರ ಅತ್ತೆ ಅಂತ ಕರೀತಾ ಇದ್ದಿದ್ದು. ಸೊ ಮಿಕ್ಕಿದವ್ರನ್ನೆಲ್ಲ ಆಂಟಿ ಆಂಟಿ ಅಂತ ಕರಿತಿದ್ದೋ. ಪಾಪ ಅವ್ರಿಗೆ ತುಂಬ ಬೇಜಾರಾಗಿರುತ್ತೆ. ಈ ವಿಡಿಯೋ ಮುಖಾಂತರ ಆದರೂ ಅವ್ರನ್ನೆಲ್ಲ ಅತ್ತೆ ಅಂತ ಕರೆಯೋಣ.
ಇದೇನು ಇಟೇಟ್ ಕತ್ರ ಮರಿ ಹಾಕದೆ ಅಂದ್ರೆ ಮರಿ ಒಳ್ಳೆ ಜಾತಿ ಮರಿನೇ ಅದೇ. ಇಟೇಟ್ ಕತ್ರ ಹಾಕದೆ.
ಇನ್ನ ಎಳೆ ಮೊಳಕ
ಮುದ್ದು ಮುದ್ದು ಮುದ್ದು
ಹಾಂ,
ನೋಡು, ಅಲ್ಲ ನೋಡು, ಅಲ್ಲೊಂದು
ನೀವು ನೋಡಿದಾಗ ದಪ್ಪದಾಗೈತೆ.
ಹೆಂಗ್ರಿ?
ಅಲ್ಲಿ ಗಬ್ದೆರಡು ಅಲ್ಲೈತು, ಇನ್ನೊಂದು
ಅದು ಇನ್ನೊಂದು ವಾರದಲ್ಲಿ ಆಗ್ತದಂತೆ. ಏನು?
ಎಲ್ಬಿಟ್ಟು
ಅಲ್ಲೇ ಮನ್ಗದ್ ನೋಡಲ್ಲಿ.
ಅದು ಅದು ಗಬ್ಬಾಗದಂತೆ.
ಎಲ್ಲೈತೆ ಮಮ್ಮ?
ಅಲ್ಲಿ ಮನ್ಗೈತಲ್ಲ, ಅದೇ ಹೋಗಿ ನಾಳೆ ಕುಯ್ಕೊಳ್ಳೋದು.
ನಾಳೆ
ಗೌರಿ ಕಾವೇರಿ.
ಇದು ಗೃಹ ಪ್ರವೇಶ ತಂದಿದ್ದು ಅಕ್ಕ ಇತ್ತ.
ಏ ಆಂಟಿ ಮರಿ ಕೊಡ, ಅದು ಮರಿ ಹುಡುಕ್ತೈತೆ.
ಇದು ಗೃಹ ಪ್ರವೇಶ ಗೆಡ್ಡೆಕರ ತಂದಿದ್ದಲ್ಲ, ಗೃಹ ಪ್ರವೇಶದಲ್ಲಿ ಗೆಡ್ಡೆಕರ.
ಹ್ಞೂ, ಇಷ್ಟ ಇಟ್ಟಿತ್ತು.
ಮರಿ ಕೊಡ.
ಹಾ, ಗಬಾಗದೆ ಇವಾಗ ಗಬಾಗದೆ
ಚೆನ್ನಾಗ್ಬಿಟ್ಟಿದೆ. ಹೌದಾ?
ಈ ಕಂಬ.
ಅವನು ತನ್ನ
ಇನ್ನು ಪ್ರತಿಯೊಂದು ಪ್ರಾಣಿ ಆಗಲಿ ಅಥವಾ ಮನುಷ್ಯರಾಗಲಿ ಅದು ಒಂದು ಸಂಬಂಧ ಅನ್ನೋದಿರುತ್ತಲ್ಲ, ಅದು ಎಷ್ಟು ಇದಾಗಿರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಅದ್ರ ಮರಿನ ನಾವು ಎತ್ಕೊಂಡ್ಬಿಟ್ರೆ ಸೊ ಅದು ಹುಡುಕ್ತಾ ಇತ್ತು, ಸೌಂಡ್ ಮಾಡ್ತಾ ಇತ್ತು. ಸೊ ಅದು ಅದೇ ಮರಿನ ನಾವು ಅಲ್ಲಿ ಬಿಟ್ಟಿದ ತಕ್ಷಣ ಸುಮ್ಮನೆ ಆಗೋಯ್ತು. ಇನ್ನು ಮೇಕೆದು ಹಾಲು ಕುಡಿದ್ರೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು ಮಕ್ಳಿಗೆಲ್ಲ ಹಾಲನ್ನ ಕರೆದ್ಬಿಟ್ಟು ಕುಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಲ್ಲೇ.
ಇಷ್ಟಪ್ಪ ಆಗ್ಬಿಡಿ ಎಲ್ಲ ಕರೆದು ಬಿಟ್ರು ಅಲ್ಲಿ ಕೆಳಗಿನ ಮನೆಗೆ.
ಬಿಸಿ ಬಿಸಿ ಹಾಲು ಕುಡಿಸ್ಬಿಡು.
ಅನ್ನ ಅನ್ನ ಬಿಸಿ ಇಕ್ಕಿತ್ತು.
ಆಂಟಿ ನಾನು ಕುಡಿಬೋದಾ?
ಕುಡಿ.
ಹಾಲು ಬೇಕಂತೆ.
ಏ ಇಲ್ಲ.
ನೀವು ಹಾಲಲ್ಲೇ ತೊಳಿತವನ ಕಣ್ಲ. ಕೊಡಲ್ಲ ಕೊಡಲ್ಲ ಬಿಡ, ಓಲಿ ಪಾಪಲೇ.
ಇಲ್ಲ ಇಲ್ಲ, ಕೊಡ್ತಾರೆ.
ಮರಿ ಕುಡೀತು ಇವಾಗ.
ಸುಮ್ಮನೆ ಚಿಕ್ಕಮ್ಮ, ಒಂದು ನಿಮಿಷ.
ಬಿಡ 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 ಹೋಗಪ್ಪ.
ಪಾಪ ಛೇ, ಏನಿಬ್ರು ಕೆಡಿಕೋಬಿಟ್ರು.
ಇನ್ನು ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ ಕಡೆ ಹೊರಟಾಗ ಟೆನ್ ಓ ಕ್ಲಾಕ್ ಆಯಿತು. ಸೊ ಅಷ್ಟೊತ್ತಿನಲ್ಲಿ ಗಾಡೀಲಿ ಬರೋದೆಲ್ಲ ಬೇಡ ಅಂದ್ಬಿಟ್ಟು ಮಾಮ ಫಸ್ಟ್ ಆಫ್ ಆಲ್ ಅವ್ರಿಗೆ ಬೆಳಗ್ಗೆ ಟೈಮೇ ಆಗಲಿ ಅಷ್ಟು ದೂರ ಗಾಡೀಲಿ ಹೋಗೋದೆಲ್ಲ ಇಷ್ಟ ಇಲ್ಲ. ಆ ಕಾರಣಕ್ಕೆ ಅವರು ಅವ್ ನಮ್ಮ ಮಾಮಂದಿರಿಬ್ರು ಗಾಡೀಲಿ ಬಂದರು. ನನ್ನ ಮತ್ತು ಫ್ಯಾಮಿಲಿ ಎಲ್ಲ ಕಾರ್ಗಳಲ್ಲಿ ಬಂದ್ವಿ. ಇದು ಇನ್ನು ಭಾನುವಾರದ ಕಂಪ್ಲೀಟ್ ಲಾಂಗ್ ವಿಡಿಯೋ ಆಗಿರುತ್ತೆ. Thank you friends. ಹೀಗೆ ನನ್ನ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. See you the next vlog.